ಪ್ಲೀಸ್ ನೀವು ಬಂದು ನೀವು ನಮಗ್ ಕಂಟ್ರೋಲ್ ಮಾಡಬೇಡಿ.
ನಾವು ಇದು ಮಾಡಿ ಒತ್ತಾಯ ಮಾಡ್ತಾ ಇದ್ದೀವಿ. ಇವತ್ತಿನ ದಿನ ಇವತ್ತು ರೈತರ ವಿರೋಧಿಗಳನ್ನು ನೀತಿ ಜಾರಿ ಮಾಡಿದೆ, ಅದು ಕೂಡಲೇ ವಾಪಸ್ ಆಗಿಲ್ಲ ಅಂದರೆ ಮತ್ತೆ ನಾವು ಇಂಥ ನಿಟ್ಟಿನಲ್ಲಿ ಇವತ್ತು
ನೀವು ಸರ್ ಸರ್ ಪಾಟೀಲ್ ಸರ್, ನೀವು ಸ್ವಲ್ಪ ಹಿಂದೆ ನಡಿ ಪ್ಲೀಸ್. ಸೆನ್ಸ್ ಮೇಂಟೈನ್ ಮಾಡಬೇಕು. ಎಸ್ಪೆಷಲಿ ಇದು ಬಿಹಾರ ಅಲ್ಲ, ಬಿಹಾರ್ನೊಳಗ ಬಿಹಾರ್ನೊಳಗ ಇಲ್ಲ ತಾಯಿ ಇರ್ಲಿ, ಮಕ್ಳು ಇರ್ಲಿ, ನಮ್ ಲೀಡರ್ಸ್ ಅಲ್ಲ, ನಮ್ ಜನ ಅಲ್ಲ, ನೀವಲ್ಲ.
ಭಾರತ ಇವತ್ತು ಅಖಿಲ ಭಾರತ ಮುಷ್ಕರ.
ನೀವ್ ಇನ್ನು ಸ್ವಲ್ಪ ಹಿಂದಿಂದ ಆಗ್ರಿ, ಪೊಲೀಸರು ಹಿಂದಿಂದ ಆಗ್ರಿ. ರೋಡ್ ಅಲ್ಲ, ರೋಡ್ ಏನ್ ಬಂದ್ ಮಾಡ್ತಾ ಇಲ್ಲ. ವಾಯ್ ಅಂದ್ರೆ ಇವತ್ತು ಆಲ್ ಇಂಡಿಯಾ ಮುಷ್ಕರ ಅದಲ್ಲ ಸರ್, ಏನಂತ ನೀವು ಕೋಆಪರೇಟ್ ಮಾಡ್ಬೇಕು. ಹಾಗೇನಿಲ್ಲ, ಅಲ್ಲ ಇರ್ಲಿ, ನೋ ಪ್ರಾಬ್ಲಮ್. ಅಲ್ಲಲ್ಲ, ಬಸ್ಸಿನ ಒಳಗ ಈಗಲೂ ಬಂದ್ ಮಾಡಿ ಏನ್ ಬೇರೆ ಬೇರೆ ರೂಟ್ ತೋರಿಸ್ರಿ.
लेबर के खिलाफ तुम्हारी तानाशाही नहीं चलेगी। मोदी तुम
ಪ್ರಜಾಪ್ರಭುತ್ವ ಹಕ್ಕನ್ನ ರಕ್ಷಣೆ ಮಾಡುವ ಸರ್ಕಾರಕ್ಕೆ ಧಿಕ್ಕಾರ. ಕಾರ್ಮಿಕರ ಹಕ್ಕುಗಳಿಗಾಗಿ ನಡೆಯುತ್ತಿರುವ ಸಾರ್ವತ್ರಿಕ ಅಖಿಲ ಭಾರತ ಮುಷ್ಕರಕ್ಕೆ ಜಯವಾಗಲಿ. ಎಸ್ಕೆಎಂ ಜಿಂದಾಬಾದ್. ರಾಮ್ಜಿ ವಾಪಸ್ ವಾಪಸ್.
ಇವತ್ತು ಅಖಿಲ ಭಾರತ ಸಾರ್ವತ್ರಿಕ ಮುಷ್ಕರ, ದೇಶವ್ಯಾಪಿ ನಾಲ್ಕು ಲೇಬರ್ ಕೋಡನ್ನು ವಾಪಸ್ ಆಗಬೇಕು ಅಂತೇಳಿ ಕಾರ್ಮಿಕರ ಬದುಕನ್ನು ದಮನಕಾರಿ ಮಾಡೋದನ್ನು ತಡೆಗಟ್ಟಬೇಕು. Kalaburagi ಜಿಲ್ಲೆಯಲ್ಲಿ ಇವತ್ತು ಅತಿವೃಷ್ಟಿ ವಂಚಿತರಾಗಿರ್ತಕ್ಕಂಥ ರೈತರಿಗೆ ಪರಿಹಾರ ಕೊಡೋದ್ರಲ್ಲಿ ತಾರತಮ್ಯ ಮಾಡ್ತಕ್ಕಂಥ ನೀತಿಯನ್ನು ಕೈಬಿಟ್ಟು ಎಲ್ಲರಿಗೆ ಸಮಾನ ಪರಿಹಾರ ಕೊಡಬೇಕು ರಾಜ್ಯದ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥ ಮಾತನ್ನು ಒತ್ತಾಯ ಮಾಡ್ತಾ ಇದೀವಿ. ಬೆಳೆ ವಿಮೆ ಹಣ ನಯ್ಯ ಪೈಸೆ ಹಣ ಕೊಡಲಿಲ್ಲ, ತಕ್ಷಣ ಬೆಳೆ ವಿಮೆ ಹಣನ ಬಿಡುಗಡೆ ಮಾಡ್ಬೇಕಂತಕ್ಕಂಥ ಮಾತನ್ನು ಆಗ್ರಹ ಮಾಡ್ತಾ ಇದೀವಿ. ಇವತ್ತು ದಿನ ಬಾಯಿ ಬಿಟ್ಟರೆ ರೈತರ ಪರವಾಗಿ, ಅನ್ನದಾತರ ಪರವಾಗಿ ರಾಜ್ಯ ಕಾಂಗ್ರೆಸ್ ಸರ್ಕಾರ ಅಂತಕ್ಕಂಥ ಮಾತನ್ನ ಹೇಳ್ತಾರೆ ಮಾನ್ಯ ಮುಖ್ಯಮಂತ್ರಿಗಳು. ಇವತ್ತು ನಾವು ಹೇಳ್ತೀವಿ, ಮೊಸಳೆ ಕಣ್ಣೀರು ಹಾಕೋದನ್ನು ಬಿಡಬೇಕು, ತಕ್ಷಣ ಬೆಳೆ ವಿಮೆ ಹಣ ಬಿಡುಗಡೆ ಮಾಡಬೇಕು. ತೊಗರಿಗೆ ಇನ್ಸೆಂಟಿವ್ ಕೊಡಲಿಲ್ಲ, ಇನ್ಸೆಂಟಿವ್ ಕೊಡಬೇಕು ಅಂತಕ್ಕಂಥ ಮಾತನ್ನು ಆಗ್ರಹಿಸಿ ಇವತ್ತು ಒತ್ತಾಯನ ಮಾಡ್ತಿದ್ವಿ. ವಿದ್ಯುತ್ ಖಾಸಗೀಕರಣ, ವಿದ್ಯುತ್ ಮಸೂದೆಯನ್ನು ವಾಪಸ್ ಆಗಬೇಕು, ಸಾರ್ವಜನಿಕರ ಮೇಲೆ ಹೊರೆ ಆಗ್ತಕ್ಕಂಥ ತಡೆಗಟ್ಟಬೇಕು, ಬೀಜ ಮಸೂದೆಯನ್ನು ವಾಪಸ್ ಆಗಬೇಕು ಅಂತಕ್ಕಂಥ ಮಾತನ್ನ ಆಗ್ರಹನ ಮಾಡ್ತಿದ್ದೀವಿ. ವಿ ಬಿ ಜಿ ರಾಮ್ಜಿಯನ್ನು ರದ್ದಾಗಬೇಕು ಅಂತಕ್ಕಂಥ ಮಾತನ್ನು ಆಗ್ರಹ ಮಾಡ್ತಿದ್ದೀವಿ. ರೈತರ ಸಾಲವನ್ನು ಮನ್ನಾ ಮಾಡಬೇಕು ಅಂತಕ್ಕಂಥ ಮಾತನ್ನು ಒತ್ತಾಯಿಸಿ ಬಸ್ ಸ್ಟ್ಯಾಂಡ್ದಿಂದ ತಿಮ್ಮಾಪುರ ಸರ್ಕಲ್ವರೆಗೂ ಇವತ್ತು ಮೆರವಣಿಗೆ ಬಂದು ಇಲ್ಲಿಂದ ಮಾನವ ಸರಪಳಿಯನ್ನು ಮಾಡಿ ಸಾವಿರಾರು ಜನ ಕಾರ್ಮಿಕರು ಬರ್ತಾರೆ, ರೈತರು ಬರ್ತಾರೆ. ಅಲ್ಲಿಂದ ಜಿಲ್ಲಾಧಿಕಾರಿಗಳ ಕಚೇರಿ ಎದುರುಗಡೆ ಪಿಕೆಟಿಂಗ್ ನಡೆಸಿ ಈ ಹೋರಾಟನ ಅಂತಕ್ಕಂಥ ಮಾತನ್ನ ರೈತ ಕಾರ್ಮಿಕರ ನೆರವಿಗೆ ಇವತ್ತು ರಾಜ್ಯ ಮತ್ತು ಕೇಂದ್ರ ಸರ್ಕಾರ ಬರಬೇಕು ಅಂತಕ್ಕಂಥ ಮಾತನ್ನು ಆಗ್ರಹ ಮಾಡ್ತೇವೆ.
ಈ ಲೇಬರ್ ಕೋಡ್ ಬಗ್ಗೆ
ಇವತ್ತು ರೈತರನ್ನ, ಕಾರ್ಮಿಕರನ್ನ ನಾಲ್ಕು ಲೇಬರ್ ಕೋಡ್ ಏನಿದೆ ಅದನ್ನ ಜಾರಿಗೆ ತಂದು ಸಂಘಟನೆ ಮಾಡ್ತಕ್ಕಂಥ, ಸಂಘಟನೆ ದಮನಕಾರಿ ಮಾಡ್ತಕ್ಕಂಥದ್ದು, ದೇಶದ ಸಂಪತ್ತನ್ನು ಸೃಷ್ಟಿ ಮಾಡ್ತಕ್ಕಂಥ ಕಾರ್ಮಿಕರು, ಆ ಕಾರ್ಮಿಕರ ಪ್ರಜಾಪ್ರಭುತ್ವ ಹಕ್ಕನ್ನ ಕಸ್ಕೊಳ್ಳಕ್ಕೆ ಹೊರಡ್ತಕ್ಕಂಥದ್ದು, ಹೋರಾಟ ಮಾಡ್ಲಾರ್ದಂಗೆ ಇರ್ತಕ್ಕಂಥದ್ದು, ಹೋರಾಟ ಮಟ್ಟಗೊಳಿಸ್ತಕ್ಕಂಥದ್ದು, ಅವ್ರ ಪ್ರಶ್ನೆಗಳನ್ನು ದಮನಕಾರಿ ಮಾಡ್ತಕ್ಕಂಥ ನೀತಿ ಏನಿದೆ ಅದನ್ನು ಕೈ ಬಿಡಬೇಕು. ಸಂವಿಧಾನ, ಪ್ರಜಾಪ್ರಭುತ್ವ ಹಕ್ಕನ್ನು ಉಳಿಬೇಕು ಅಂತಕ್ಕಂಥ ಮಾತನ್ನು ಆಗ್ರಹ ಮಾಡ್ತಾ ಇದ್ದೀವಿ.
ಕೇಂದ್ರ ಸರ್ಕಾರ ಕಾರ್ಮಿಕರನ್ನ ಸಂಪೂರ್ಣ ಗುಲಾಮರನ್ನಾಗಿ ಮಾಡುವಂತ ನಾಲ್ಕು ಸಂಹಿತೆಗಳನ್ನ ಅದು ಜಾರಿ ಮಾಡ್ಯದ. ಇದು ಅತ್ಯಂತ ದೇಶದ್ರೋಹಿಯಾದಂಥ ನಿಲುವು. ಎರಡನೇದಾಗಿ ಮಹಾತ್ಮ ಗಾಂಧಿ ರಾಷ್ಟ್ರೀಯ ಗ್ರಾಮೀಣ ಉದ್ಯೋಗ ಖಾತ್ರಿ ಕಾಯ್ದೆಯನ್ನ ತೆಗೆದಾಕಿ ಮಹಾತ್ಮ ಗಾಂಧಿಯವರ ಗ್ರಾಮೀಣಾಭಿವೃದ್ಧಿಯ ಕನಸನ್ನ ಅವರು ಸಂಪೂರ್ಣ ನಾಶ ಮಾಡಿ ಆ ಜಾಗದಲ್ಲಿ ವಿ ಬಿ ಗ್ರಾಮ್ಜಿಯನ್ನ ತಂದರ. ಅದು ಜನತೆಯ ದುಡಿಯುವ ಹಕ್ಕನ್ನ, ಕೆಲಸದ ಹಕ್ಕನ್ನೇ ಸಂಪೂರ್ಣ ಕಸ್ಕೊಳ್ತದ. ಇದು ದೇಶಕ್ಕೆ ಮಾಡಿದಂಥ ಎರಡನೇ ದೇಶದ್ರೋಹದ ಕೆಲಸ. ಮೂರನೇದಾಗಿ ವಿದ್ಯುತ್ ಮಸೂದೆಯನ್ನ ಅವರು ತರಲಿಕ್ಕೆ ಹೊರಟದ. ವಿದ್ಯುತ್ತನ್ನ ಸಂಪೂರ್ಣ ಖಾಸೀಕರಣ ಮಾಡಿ ಜನ, ಅದು ದುಡಿಯುವ ಸಾಮಾನ್ಯ ಜನ ಮತ್ತೊಂದು ಸಾರಿ ಅವ್ರ ಬದುಕನ್ನ ಕತ್ತಲೆ ಒಳಗೆ ನುಗ್ಗುವಂತ ಒಂದು ಮಸೂದೆಯನ್ನ ತರ್ಲಿಕ್ಕೆ ಹೊರಟಾರ. ಈ ದೇಶದ ಒಟ್ಟು ನಮ್ಮ ರೈತರ ಭೂಮಿಯನ್ನ ಕಾರ್ಪೊರೇಟ್ಗಳ ಕೈಗೆ ವಶ ಮಾಡುವಂತ ಬಹುದೊಡ್ಡ ರೈತ ವಿರೋಧಿ, ದೇಶ ವಿರೋಧಿ ಕೃತ್ಯ ಮಾಡ್ಲಿಕ್ಕೆ ಹೊರಟಾರ. ಇದು ಇಡೀ ದೇಶವನ್ನೇ ಸಂಪೂರ್ಣ ನಾಶ ಮಾಡುವಂತ ಕೃತ್ಯ. ಇದನ್ನ ರೈತರು, ಕಾರ್ಮಿಕರು, ಸಮಸ್ತ ಜನತೆ ತೀವ್ರವಾಗಿ ವಿರೋಧ ಮಾಡಿ ಇವತ್ತು ದೇಶದಾದ್ಯಂತ ಮಹಾ ಮುಷ್ಕರವನ್ನ ಮಾಡ್ತಾ ಇದ್ದಾರೆ. ಮತ್ತು ಕರ್ನಾಟಕ ಸರ್ಕಾರವು ಸಹಿತ ಈ ನಾಲ್ಕು ಸಂಹಿತೆಗಳು, ಕಾರ್ಮಿಕ ವಿರೋಧಿ ನಾಲ್ಕು ಸಂಹಿತೆ, ಎಂಟು ಗಂಟೆಯಿಂದ ಹನ್ನೆರಡು ಗಂಟೆ ದುಡಿಯೋದು, ಸಂಘಟನೆ ಕಟ್ಕೊಳ್ಳೋ ಹಕ್ಕಿಲ್ಲದೆ ಇರೋದು, ಬಂಡವಾಳಶಾಹಿಗಳಿಗೆ ತಮ್ಮ ಫ್ಯಾಕ್ಟ್ರಿಯನ್ನ ಏನೂ ಕಾರಣ ಇಲ್ಲದೆ ಮುಚ್ಚಾಕುವಂಥದ್ದು, ಇಂಥ ಎಲ್ಲವುಗಳನ್ನು ತಂದಿರೋದಲ್ಲ, ಕರ್ನಾಟಕ ಸರ್ಕಾರವು ಅದನ್ನು ಜಾರಿ ಮಾಡ್ಲತ್ತದೆ. ಸೊ ಇದನ್ನು ಕಾಂಗ್ರೆಸ್ ಮತ್ತು ಬಿ ಜೆ ಪಿ ಇಬ್ಬರು ಸೇರಿ ಈ ದೇಶವನ್ನು ನಾಶ ಮಾಡ್ತಾ ಇದ್ದಾರೆ. ಕೇಂದ್ರ ಸರ್ಕಾರ, ಮೋದಿ ಸರ್ಕಾರ ಟ್ರಂಪ್ ಅವರಿಗೆ ಒಂದು ಬಹಳ ರತ್ನಗಂಬಳಿಯನ್ನ ಹಾಸಿ ಅವರು ದಿನ ಮುಂಜಾನೆದ್ದು ಟ್ರಂಪ್ ಮೋದಿಗೆ ಬೆದರಿಕೆ ಹಾಕಿದ್ರು ಸಹಿತ ಗುಲಾಮರ ರೀತಿಯಲ್ಲಿ ಅವರ ಮಾತನ್ನು ಒಪ್ಕೊಂಡು ವಿಶ್ವಗುರು ಅನ್ನುವಂಥ ಸುಳ್ಳು ಪೋಸನ್ನು ಕೊಟ್ಟು ಭಾರತದಲ್ಲಿ ಹಿಂದೂ ಮುಸ್ಲಿಂ ದಂಗೆ ಹಚ್ಚುವಂಥ ಮತ್ತು ದುಡಿಯುವ ಜನರ ಕಿಶೆಯನ್ನು ಲೂಟಿ ಮಾಡುವಂಥ ಕೆಲಸ ಮಾಡ್ತಾ ಇದ್ದಾರೆ. ಇದನ್ನು ತೀವ್ರವಾಗಿ ವಿರೋಧಿಸಿ ಇವತ್ತು ಜೆ ಸಿ ಟಿ ಯು, ಎಲ್ಲ ಕಾರ್ಮಿಕರು, ರೈತರು, ಸಮಸ್ತ ಸಂಘಟನೆಗಳು ಹೋರಾಟವನ್ನು ಮಾಡ್ತಾ ಇದ್ದಾವ. ಸಿ ಪಿ I M ಪಕ್ಷ ಈ ಮಹಾ ಮುಷ್ಕರಕ್ಕೆ ನಾವು ಬೆಂಬಲವನ್ನು ಕೊಟ್ಟಿದ್ದೀವಿ.